ಏನೈತಪ್ಪ ಬಾತ ಚಿಲಾ ಪೈನ ಅವ್ ಫೈಂಡ್ ಕೇಳಿ ಎಷ್ಟು ಅಂತ ಹೇಳಿದ್ರೆ ನಾನು ಮಾಡ್ತೀನಿ ಅವತ್ತೇನು ಮಾತುಕತೆ ಆಗ್ಲಿಲ್ಲ ಇಷ್ಟು ಅಷ್ಟು ಅಂತ ಐ ಲೀವ್ ಇಟ್ ಟು ಯುವರ್ ಲಾರ್ ships ಯಾರ್ ನಾನು ಅದರ 50 50000 ಆಗ್ತೀನಿ ಲೀವ್ ಇಟ್ ಯುವರ್ ಲಾರ್ ships ಅಂತ ಕಳ್ಳ ನಾನೇ ಹೇಳಿದ್ರೆ ಅದನ್ನ ನೋಟ್ ಬೋತ್ ಕನ್ಸಿಡರ್ ಮಾಡ್ತೀನಿ ಸರಿ ಇನ್ನ ಒಂದು ಕ್ರಿಮಿನಲ್ ಕೇಸ್ ಇದೆ ಅಂತ ಬೇರೆ ಹೇಳ್ತಾರೆ ಅವರು ಯಾಕ ಕನ್ಸಿಡರ್ ಮಾಡಿ 23 ಆ ಪರ್ಸನಲ್ ಈ ಸೇಮ್ ಸಿಮಿಲರ್ ಸಿಮಿಲರ್ ಅಫೆನ್ಸ್ ಅಫೆನ್ಸ್ ಇಸ್ ನಾಟ್ ಅಲ್ಲಿಗೆ ನೋನ್ ಕಳ್ಳಂಗೆ ಯಾಕೆ ಮತ್ತೆ ಕೊಡಬೇಕು ಕೊಡಬೇಕು ಕಣ್ ಮನೆ ದುಡಿಯೋ ಯೋಗ್ಯತೆ ಇಲ್ಲ ಸಿಂಗಲ್ ಟೈಪ್ ಅಂತಂದ್ರೆ ನೋ ಕ್ವಶನ್ ಆಫ್ ಗ್ರಾಂಟಿಂಗ್ ಎನಿ ಕ್ವೆನ್ ಈ ಕೇಸಲ್ಲಿ ಎಷ್ಟ್ ದಿನ ಇದ್ರು ಜೈಲಲ್ಲಿ ಒಂದ್ ತಿಂಗಳಿಗೆ ಒಬ್ಬೊಬ್ರು ಕಟ್ಟಿದ್ರೆ ಬಿಡ್ತೀನಿ ಲಾಸ್ಟ್ ಲಾಸ್ಟ್ ಡೇಟ್ ಒಳಗಡೆ ಇರ್ತಾರ ಬಿಡಿ ನಮ್ಗ ಯಾಕೆ ತಾವು ಹತ್ತತ್ತ್ ಸಾವಿರ ಅಂತ ಹೇಳಿದ್ರಿ ಅದಕ್ಕೆ ನಾನು ನಾಣ್ಯಾಕ ಹತ್ತತ್ತ್ ಸಾವಿರ ಅಂತ ಹೇಳ್ತೀವಿ ಟ್ವೆಂಟಿ ಫೈವ್ ಇಲ್ಲ ಸಾರಿ ನಾನ್ ಎಷ್ಟ್ ದುಡ್ಡು ಅಂತ ಕೇಳ್ದೆ ಭತ್ತಕ್ಕೆ ನೀವ್ ಅದೇನೋ ಹೇಳಿದ್ರಿ ಇಷ್ಟಿತ್ತು ಸಾವಿರದ ಮುನ್ನೂರು ಅಂತ ಸಾವಿರದ ಮುನ್ನೂರು ಅಂತ ಹೇಳಿದಕ್ಕೆ ಸ್ವಲ್ಪ ತಡೀರಿ ಸಾವಿರದ ಮುನ್ನೂರ್ ಪಲ್ಲಕ್ಕ ಅಂತ ಹೇಳಿದಕ್ಕೆ ಇಪ್ಪತ್ತ ಕೆಜಿ ಇಂತಾಕಿದ್ದಕ್ಕೆ ಇಪ್ಪತ್ತಾರ್ ಸಾವಿರ ರೂಪಾಯಿ ಆಗತ್ತೆ ಅಂತ ಹೇಳಿದ್ರಿ ಮಾಡಿದ ಕುಕೃತ್ಯಕ್ಕೆ ಎಷ್ಟು ಅಂತ ಕೇಳಿದೆ ಇಪ್ಪತ್ತ ಇಪ್ಪತ್ತ್ ಸಾವಿರ ಕರೆಕ್ಟ್ ಆಗಿದೆ ಅಷ್ಟಕ್ಕೆ ಹಾಕೋದಾದ್ರೆ ಜೈಲ್ ಬಿಡ್ತೀನಿ ಇಲ್ದೇರಿ ಇಲ್ಲಾ ನಾವು ಆರ್ಡರ್ ಮಾಡಬೇಡ ಅವ್ರು ಕಟ್ಟಿದ್ರೆ ಉಂಟು ಇಲ್ದ್ರಿ ಇಲ್ಲ ನಿಮ್ ಕೆಲಸ ಮುಗಿಯುತ್ತೆ ಅಲ್ವೇ ಲೀನಿಯಂಟ್ ಇನ್ನೇನು ಲೀನಿಯಂಟ್ ರೀ ಕಳ್ಳಂಗೇನು ಲೀನಿಯಂಟ್ ವ್ಯೂ ಕಷ್ಟಪಟ್ಟು ದುಡ್ದವನ್ಗೆ ಇಲ್ಲ ನೀವ್ ಹೇಳಿದ್ರಿ ಭತ್ತ ರಿಲೀಸ್ ಆಗಿದೆ ಅಂತ ಉಳ್ತೋದ್ಮೇಲೆ ರಿಲೀಸ್ ಆಯ್ತು ಇಲ್ಲ ಚೆನ್ನಾಗಿ ಅಕ್ಕಿ ಆಗುವಾಗ್ಲೇ ರಿಲೀಸ್ ಆಯ್ತು ಅದೇ ತಿಂಗಳಲ್ಲೇ ರಿಲೀಸ್ ಆಯ್ತು ಸಾಗಾಣಿಕೆಯಲ್ಲಿ ಸೋರಿ ಹೋದದ್ದು ಮತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ ಇಲಿ ಇತ್ಯಾದಿಗಳು ತಿಂದು ಉಳಿದಿದ್ದು ಎಷ್ಟು ನಾವು ಇಲಿ ಅಂತ ಹೇಳಿದಿವಿ ಅದ್ ಎಡಕಾಳಿ ನಿಲಿನೂ ಇರ್ಬೋದು ಕಾಲಿನ ನಿಲಿನೂ ಇರ್ಬೋದು ಎಷ್ಟು ಉಳಿದಿದ್ದು ಎಷ್ಟು ಅವ್ರಿಗೆ ಮತ್ತೆ ಸುಮ್ನೆ ಅವೆಲ್ಲ ಹಿರೇಮಠದವ್ರೆ ತಾವು ಎಲ್ಲ ಸ್ವಾಮಿ ಲಿಂಗಾಯತ ತಮಗ್ ಗೊತ್ತಿದೆ ಏನು ಹೇಳಿದ್ದಾರೆ ಇನ್ನೊಬ್ಬರು ಏನು ಆಸೆ ಪಡಬಾರ್ದು ಅಂತೇಳಿದಾರೆ ಎಲ್ಲ ನಿಮಗೆ ಗೊತ್ತಿದೆ ಕಷ್ಟಪಟ್ಟು ನಾಟಿ ಮಾಡಿ ಫಸ್ಟು ಉತ್ತು ಬಿತ್ತು ನಾಟಿ ಮಾಡಿ ಕಳೆ ಪಳೆ ತೆಗೆದು ಔಷಧಿ ಫೌಷಧಿ ಹೊಡೆದು ಬೆಳೆ ಬಂದು ಕಟಾವು ಮಾಡಿಸಿ ಜನನಿಟ್ಟು ಅದನ್ನೆಲ್ಲ ಒಕ್ಕಳಿಕೆ ಮಾಡಿ ಒಂದು ಕಡೆ ಹಾಕಿ ಮಿಷಿನ್ಗೆ ಹಾಕ್ಸಿ ಭತ್ತ ತೆಗೆದ ಮೇಲೆ ತೆಗೆದ ಮೇಲೆ ನೀವು ಕೂಡಿಟ್ಟಿದ್ದು ಭತ್ತನ ಒಡ್ಕೊಂಡು ಹೋಗ್ಬಿಟ್ರಿ ಎಷ್ಟು ಹೊಟ್ಟೆ ಉರಿಬೇಡ ಅವ್ನಿಗೆ ಹೇಳಿ ನೀವು ಹೇಳಿ ಇದು ಒಂದ್ಸತಿ ಅಲ್ಲ ಇನ್ನೊಂದು ಕಡೆನೂ ಅದೇ ಕೆಲಸ ಮಾಡಿದ ನಾನು ಅಂದರೆ ಈಸಿ ವೇ ಆಫ್ ಗೆಟಿಂಗ್ ದಿ ಮನಿ ಅಂಥವ್ರಿಗೆ ಯಾಕೆ ಜೈಲಲ್ಲಿ ಇರಲಿ ಬಿಡಿ ಅವಾಗ ಅರ್ಥ ಆಗುತ್ತೆ ಅವ್ರಿಗೆ ಏನು ನಾವು ತಾವು ಮಾಡ್ದಂಥ ತಪ್ಪು ಅಂತ ಎರಡು ಕೋರ್ಟೋರು ಇದನ್ನ ಹೌದು ಇವನ್ ಕಳ್ಳ ಇವನ್ ಮಾಡಿದ್ದು ಹೌದು ಅಂತ ಪ್ರೂವ್ ಆಗಿದೆ ನಾವೇನು ಕೋರ್ಟ್ ಕೋರ್ಟಲ್ಲಿ ನೋಡೋದು ಸೆಂಟೆನ್ಸ್ ಜಾಸ್ತಿ ಆಯ್ತಾ ಅಂತ ಇನ್ಫ್ಯಾಕ್ಟ್ ಕಡಿಮೆ ಆಯಿತು ಅಂತ ಅವ್ರ ರಿವಿಷನ್ ಹಾಕಬೇಕಾಗಿತ್ತು ಸರ್ಕಾರದವ್ರು ಹಾಕಿಲ್ಲ ಸರ್ಕಾರದವ್ರಿಗೆ ಏನಂದ್ರೆ ಸದ್ಯ ಒಂದು ಕನ್ವಿಕ್ಷನ್ ಸಿಕ್ತಲ್ಲ ಅಂತ ಅಪ್ರೂಪ ಕನ್ವಿಕ್ಷನ್ ಆಗೋದೆ ಅಪ್ರೂಪ ಇಂಡಿಯನ್ ಸಿನಾರಿಯೋನಲ್ಲಿ ಅಂತದ್ರಲ್ಲಿ ಹೆಂಗೋ ಒಂದು ಕನ್ವಿಕ್ಷನ್ ಆಯ್ತು ಏನೋ ಒಂದ್ ಶಿಕ್ಷೆ ಕೊಟ್ಟರು ಒಕ್ಕೊಳ್ಳಿ ಅಂತ ಬಿಟ್ಬಿಟ್ ಕೈ ತೊಳ್ಕೊಂಡ್ಬಿಡುದು ಕೈ ಜಾಡಿಸಿ ಇಂಥದ್ರಲ್ಲಿ ರಿವಿಷನ್ ಹಾಕಲ್ಲ ಅವರು ಮೊನ್ನೆ ಮಾತ್ರ ಒಂದ್ರಲ್ಲಿ ನೋಡಿದೆ ಮೂರು ತಿಂಗಳು ಕೊಟ್ಟಿದ್ದಕ್ಕೆ ರಿವಿಷನ್ ಹಾಕಿದ್ದಾರೆ ಸರ್ಕಾರದವ್ರು ರಿವಿಷನ್ ಅಂತ ಉದಾರವಾಗಿ ಎರಡು ವರ್ಷ ಕೊಟ್ಬಿಟ್ಟಿದ್ದಾರೆ ಅಪ್ಲೇಟ್ ಕೊಟ್ಟರು ತ್ರೀ ನಾಟ್ ಫೋರ್ ಎಗೆ ನೋಡೋಣ ಇಪ್ಪತ್ತು ಸಾವಿರ ರೂಪಾಯಿ ಹಾಕ್ತೀನಿ ಒಬ್ಬೊಬ್ಬರಿಗೆ ಫೈನು ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಜೈಲ್ ಶಿಕ್ಷೆಯಿಂದ ಮನ್ನ ಇಲ್ಲದ್ರೆ ಜೈಲ್ ಶಿಕ್ಷೆಗೆ ಹೋಗ್ಬೇಕು ಅಂತ ಬರೋಣ ಒನ್ ಆ್ಯಂಡ್ ತ್ರೀ ಟೂ ಸತ್ತೋದ್ನೆ ಪಾಪ ಒಳ್ಳೆ ಕೆಲಸ ಮಾಡಿ ಆದಷ್ಟು ಬೇಗ ದೇವ್ರ ಪಾದಕ್ಕೆ ಸೇರ್ಕೊಂಡ್ಬಿಟ ಈ ಫೈವ್ ಹಂಡ್ರೆಡ್ ಅಂಡ್ ಲೆವೆನ್ ಐ ಪಿ ಸಿ ಗೆ ಹೆಂಗೆ ನೀವು ಸಪ್ರೇಟ್ ಸೆಂಟೆನ್ಸ್ ಕೊಡ್ತೀರಿ ಅದು ತಪ್ಪದು ಯಸ್ಫುಲ್ ನೋಡಿ ತ್ರೀ ಐಟಿ ರೆಡ್ ಸೆಕ್ಷನ್ ಫೈವ್ ಹಂಡ್ರೆಡ್ ಅಂಡ್ ಲೆವೆನ್ ಅಂದರೆ ಒರಿಜಿನಲ್ ಸೆಂಟೆನ್ಸ್ ಎಷ್ಟಿರ್ತೋ ಅದರ ಅರ್ಧ ಕೊಡಬೇಕು ಅಂತ ಹೇಳುತ್ತೆ ಐ ಪಿ ಸಿ ನಲ್ಲಿ ನೀವು ಅದನ್ನ ನೋಡ್ಕೊಳ್ಳಿ ಈಗ ಇಟ್ ಯಾವುದೋ ಒಂದು ಅಪರಾಧ ಘಟಿಸಬೇಕು ಆ ಘಟಿಸುವ ಅಪರಾಧದಲ್ಲಿ ಸಂಪೂರ್ಣ ಘಟನಾವಳಿಗಳನ್ನ ಕೋರ್ಟ್ ಮುಂದೆ ಸಾಬೀತು ಮಾಡೋಕ್ಕಾಗಲ್ಲ ಬಟ್ ಅದರಂತೆ ಕಂಡಿರುತ್ತೆ ಗೊತ್ತಾಯ್ತಲ್ಲ ಸೊ ಇಟ್ ಮೇ ಬಿ ಸಮಥಿಂಗ್ ಮೋರ್ ದನ್ ಅಟೆಂಪ್ಟ್ ಟು ಟೀವ್ ಬಟ್ ನಾಟ್ ಟೇಕನ್ ಪ್ಲೇಸ್ ಅಂತ ಅಲ್ಲೇ ಹಿಡಿದು ಬಿಟ್ಟಿದ್ದಾರೆ ಅಂತ ಗೊತ್ತಾಯ್ತಲ್ಲ ಅದಕ್ಕೆ ತ್ರೀ ಏಟಿ ರೆಡ್ ವಿತ್ ಫೈವ್ ಹಂಡ್ರೆಡ್ ಅಂಡ್ ಲೆವೆನ್ ಕೊಟ್ಟಿದ್ದಾರೆ ಫೈವ್ ಹಂಡ್ರೆಡ್ ಅಂಡ್ ಲೆವೆನ್ ಗೆ ತಿರ್ಗ ಸಪರೇಟ್ ಸೆಂಟೆನ್ಸ್ ಬರೋದಿಲ್ಲ ಫೈವ್ ಹಂಡ್ರೆಡ್ ಅಂಡ್ ಲೆವೆನ್ ಇಸ್ ಎನ್ ಏಡಿಂಗ್ ಪ್ರಾವಿಷನ್ ಫಾರ್ ದಿ ಸಬ್ಸ್ಟ್ಯಾನ್ಸಿಯಲ್